ಇಂದು ನಾನು ಚಕ್ಲಿ ಮಾಡ್ತಿದ್ದೇನೆ. ಚಕ್ಲಿ ಭಾರತದ, ಅದರಲ್ಲೂ ದಕ್ಷಿಣ ಪ್ರದೇಶಗಳ ಒಂದು ಜನಪ್ರಿಯ ಕುರುಕುಲು ತಿಂಡಿ ಇದು. ಹಬ್ಬ ಹರಿದಿನಗಳು ಬಂದರೆ ಸಾಕು, ಎಲ್ಲ ಥರದ ಕುರುಕುಲು ತಿಂಡಿ ತಿನ್ನುವ ಆಸೆ ಮನೆಯವರಿಗೆಲ್ರಿಗೂ ಇದ್ದೇ ಇರುತ್ತೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಮಕ್ಕಳಂತೂ ಚಕ್ಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಅಂಗಡಿಗಳಲ್ಲಿ ಮಾಡಿದ ಚಕ್ಲಿಯಲ್ಲಿ ಎಣ್ಣೆ ಜಾಸ್ತಿ ಅನಿಸೋದು ಸಹಜ. ಹಾಗಾಗಿ ಮನೆಯಲ್ಲಿಯೇ ಸುಲಭವಾಗಿ ಶುಚಿಯಾಗಿ ಚಕ್ಲಿ ಮಾಡ್ಕೋಬಹುದು. ತಡವೇಕೆ ಚಕ್ಲಿ ಹೇಗೆ ಮಾಡೋದೆಂದು ತಿಳಿಯಲು ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ಇಷ್ಟವಾದರೆ ಒಂದು ಲೈಕ್ ಕೊಡಿ. ಆದರೆ ಅದಕ್ಕೂ ಮೊದಲು ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಬೆಲ್ಲೈಕನ್ ಪ್ರೆಸ್ ಮಾಡೋದ್ರಿಂದ ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ಚಕ್ಲಿ ಮಾಡೋ ವಿಧಾನ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಮಿಕ್ಸಿ ಜಾರ್ಗೆ ಕಡಲೆಪಪ್ಪು ಹಾಕ್ತಾ ಇದ್ದೀನಿ. ನಾವು ಉತ್ತರ ಕರ್ನಾಟಕದ ಕಡೆ ಇದಕ್ಕೆ ಪುಟಾಣಿ ಅಂತೀವಿ. ಇದನ್ನು ನಾನೀಗ ಮಿಕ್ಸಿ ಮಾಡ್ತಾ ಇದ್ದೀನಿ. ನೈಸಾಗೆ ಪೌಡ್ರ್ ಮಾಡ್ಕೋಬೇಕು, ತರಿತರಿಯಾಗಿರಬಾರ್ದು. ಇದನ್ನು ನಾವು ಜಲ್ಡಿ ಮಾಡ್ಕೋಬೇಕು, ಯಾಕಂದರೆ ದಪ್ಪ ದಪ್ಪ ಏನಾದರೂ ಇದ್ದರೆ ಚಕ್ಲಿ ಮಣೆಯಲ್ಲಿ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದನ್ನು ನಾವು ನೀಟಾಗಿ ಜಲ್ಡಿ ಮಾಡ್ಕೋಬೇಕು. ನಾನು ಪುಟಾಣಿ ಅಂದರೆ ಕಡಲೆಪಪ್ಪು ಎಷ್ಟು ತೊಗೊಂಡಿದ್ದೀನೋ ಸೇಮ್ ಅಳತೆಯಲ್ಲಿ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಓಂಕಾಳು ತೊಗೊಂಡಿದ್ದೀನಿ, ಅಂದರೆ ಅಜ್ವೇನು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನು ಅಚ್ಕಾರದ ಪುಡಿ, ಎರಡು ಟೇಬಲ್ ಸ್ಪೂನ್ ನಾನು ಎಳ್ಳು ತೊಗೊಂಡಿದ್ದೀನಿ. ಸ್ವಲ್ಪ ಹಿಂಗು, ಈ ಆಪ್ಷನಲ್ ಹಿಂಗು ನಿಮ್ಗೆ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ಇದನ್ನು ಉಗುರು ಬೆಚ್ಚಗೆ ನೀರಲ್ಲಿ ಕಲಿಸ್ಕೊತಾ ಇದ್ದೀನಿ. ಉಗುರು ಬೆಚ್ಚಗೆ ನೀರಲ್ಲಿ ಕಲಿಸ್ಕೊಳ್ಳೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಒನ್ ಟೇಬಲ್ ಸ್ಪೂನಷ್ಟು ಬೆಣ್ಣೆನ ನಾನು ಕರಗಿಸಿಟ್ಕೊಂಡಿದ್ದೆ. ನೋಡಿ, ಈ ಥರ ರೆಡಿ ಆಯಿತು. ಹಿಟ್ಟು ಕಲಸಿಟ್ಟಿದ್ದೀನಿ. ಇದನ್ನು ಈಗ ಚಕ್ಲಿ ಮಣಿನ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದು ದಪ್ಪ ಸೈಜೇ ಚಕ್ಲಿ ಮಣಿ ತೊಗೊಂಡಿದ್ದೀನಿ. ಇದಕ್ಕೆ ಒಳಗಡೆ ಎಲ್ಲ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ನಾವು ಈ ಥರ ಚಕ್ಲಿ ಹಿಟ್ಟನ್ನ ಒಳಗಡೆ ಹಾಕಬೇಕು. ಯಾಕಂದರೆ ಚಕ್ಲಿ ನೀಟಾಗಿ ಬರುತ್ತೆ, ಒಳಗಡೆ ಏನು ಹಿಟ್ಟು ಹತ್ಕೊಳ್ಳೋದಿಲ್ಲ. ಇದನ್ನು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿ ಮೇಲೆ ಎಳ್ಕೊಂಡು ಇದನ್ನು ಫಿಕ್ಸ್ ಮಾಡ್ಕೋಬೇಕು. ಈ ಥರ ಚಕ್ಲಿ ಮಣಿ ಇದ್ದರೆ ತುಂಬ ಈಸಿಯಾಗಿ ಚಕ್ಲಿ ಶೇವ್ ಈ ಥರದ್ದೆಲ್ಲ ಮಾಡ್ಕೋಬೋದು. ನೋಡಿ, ನಾನೀಗ ಚಕ್ಲಿ ಈ ಥರ ಹಾಕ್ತಾ ಇದ್ದೀನಿ. ಚಕ್ಲಿ ಎಣ್ಣೆಯಲ್ಲಿ ಹಾಕ್ಕೊಳ್ಳೋದು ತುಂಬ ಕಷ್ಟಪಡ್ತಾರೆ. ನಾನು ತುಂಬ ಈಸಿಯಾಗಿ ಯಾವ ಥರ ಎಣ್ಣೆಯಲ್ಲಿ ಚಕ್ಲಿನ ಬಿಡೋದು ಅಂತ ಹೇಳ್ತೀನಿ. ನೋಡಿ, ಈಗ ಚಕ್ಲಿ ರೆಡಿ ಆಯಿತು. ಈ ಕಡೆ ಎಣ್ಣೆ ಕಾಯಲ್ಲಿ ಇಟ್ಟಿದ್ದೀನಿ. ನೋಡಿ, ಈ ಥರ ಜಾರ್ಗೆ ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಚಿ ಚಕ್ಲಿ ಮೇಲೆ ಹಿಂಗೆ ಉಲ್ಟಾ ಇಟ್ಟು ಈ ಪ್ಲಾಸ್ಟಿಕ್ಕಿಂದ ನಾವು ಎತ್ತಿಬಿಟ್ಟು ನಿಧಾನಕ್ಕೆ ಎಣ್ಣೆಯಲ್ಲಿ ಬಿಟ್ಕೋಬೇಕು. ನೋಡಿ, ಎಷ್ಟು ಈಸಿಯಾಗಿ ಚಕ್ಲಿನ ಹಾಕೋಬೋದು. ಈ ಚಕ್ಲಿ ಬಿಡೋದು ತುಂಬ ಜನ ಕಷ್ಟಪಡ್ತಾರೆ, ಯಾವ ಥರ ಬಿಡೋದು, ಮುದ್ದೆ ಮುದ್ದೆ ಆಗುತ್ತೆ ಆ ಥರ ಎಲ್ಲ ಹೇಳ್ತಾರೆ. ನೋಡಿ, ತಿರುಗಿಸ್ಕೋಬೇಕಾದ್ರೂ ಸಹ ಸ್ವಲ್ಪ ಚಕ್ಲಿ ಗಟ್ಟಿ ಆದಮೇಲೆ ನಾವು ಇದನ್ನು ತಿರುಗಿಸ್ಕೋಬೇಕು. ನೋಡಿ, ಚಕ್ಲಿ ಮಾಡೋದು ಕೂಡ ತುಂಬ ಈಸಿ ಇದೆ.
ನೋಡಿ, ಸ್ವಲ್ಪ ಹೊಂಬಣ್ಣ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡಿ ತೆಗೆದ್ರೆ ರುಚಿಕರವಾದ ಚಕ್ಲಿ ರೆಡಿ ಆಯಿತು. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಚಕ್ಲಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಕಡಲೆಪಪ್ಪು ಒಂದು ಬೌಲು, ಅಕ್ಕಿ ಹಿಟ್ಟು ಒಂದು ಬೌಲು, ಹಿಂಗು ಸ್ವಲ್ಪ, ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಅರ್ಧ ಟೇಬಲ್ ಸ್ಪೂನ್ ಓಂಕಾಳು, ಕರಿಯಲು ಬೇಕಾಗುವಷ್ಟು ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನು ಅಚ್ಕಾರದ ಪುಡಿ, ಎರಡು ಟೇಬಲ್ ಸ್ಪೂನು ಎಳ್ಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಧನ್ಯವಾದಗಳು.